Hubballi ಯಲ್ಲಿ ಹತ್ಯೆಯಾಗಿದ್ದ ನೇಹಾ ಹಿರೇಮಠರವರ ಮನೆಗೆ ಅಥವಾ ಅವರ ತಂದೆಯ ಮನೆಗೆ, ನಿರಂಜನ್ ಹಿರೇಮಠರವರ ಮನೆಗೆ ಸಾಕಷ್ಟು ಜನ ಮುಸ್ಲಿಂ ಮುಖಂಡರು ಭೇಟಿ ಕೊಟ್ಟು ಸಾಂತ್ವನವನ್ನ ಹೇಳಿದ್ದಾರೆ. ಅಲ್ಲದೆ ತಮ್ಮ ಕೆಲವೊಂದಿಷ್ಟು ಮಾತುಗಳನ್ನ ಸಹ ಮಾಧ್ಯಮದ ಪ್ರತಿನಿಧಿಗಳ ಜೊತೆಗೆ ಹಂಚಿಕೊಂಡಿದ್ದಾರೆ. ನಗರದಲ್ಲಿ ಎಂಸಿಎ ವಿದ್ಯಾರ್ಥಿನಿ ನೇಹಾ ನಿರಂಜನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿಯ ಬಿಡ್ನಾಳ್ ಬಡಾವಣೆಯಲ್ಲಿರುವಂತಹ ನೇಹಾ ತಂದೆ ನಿರಂಜನ್ ಹಿರೇಮಠರವರ ನಿವಾಸಕ್ಕೆ ಮುಸ್ಲಿಂ ಮುಖಂಡರು ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. ಅಲ್ಲದೆ ನಿನ್ನೆ ನಿಮ್ಮನ್ನ ಭೇಟಿಯಾಗಲು ಧೈರ್ಯ ಸಾಕಾಗಿರ್ಲಿಲ್ಲ, ನಿಮಗೆ ಧೈರ್ಯ ಹೇಳೋಕೆ ಮನಸ್ಸಿಲ್ಲ ಎಂದು ಮುಸ್ಲಿಂ ಮುಖಂಡರು ಹೇಳಿದ್ರು. ಈ ವೇಳೆ ಮೃತ ಯುವತಿ ತಂದೆ ನಿರಂಜನ್, ಅಣ್ಣ ಯಾರೋ ಒಬ್ರು ಮಾಡಿದ್ರೆ ನಾನ್ ಯಾಕೆ ನಿಮ್ಮ ಸಮಾಜದ ಬಗ್ಗೆ ಮಾತಾಡ್ತೀನಿ, ನೇಹಾ ನಮ್ಮ ಮನೆ ಮಹಾಲಕ್ಷ್ಮಿ, ಅವಳನ್ನ ಯಾರು ಟಾರ್ಗೆಟ್ ಮಾಡಿದ್ದಾರೆ ಎಂದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಇದೇ ವೇಳೆ ಮುಸ್ಲಿಂ ಮುಖಂಡರು ಟಾರ್ಗೆಟ್ ಮಾಡಿದವರಿಗೆ ಒಳ್ಳೇದಾಗಲ್ಲ, ನಾವು ಕೆಟ್ಟದ್ ವಿಚಾರ ಮಾಡಿದ್ರೆ ದೇವ್ರು ನಮ್ಗೆ ಕೆಟ್ಟದ್ದೇ ಮಾಡ್ತಾನೆ, ನಾವೆಲ್ಲರೂ ನಿಮ್ಮ ಜೊತೆ ಇದೀವಿ, ನಾನು ಯಾವತ್ತೂ ನಿರಂಜನ್ ಜೊತೆಗೆ ಇರ್ತೀನಿ, ನಾನು ಮತ್ತು ನಿರಂಜನ್ ರವರು ಡಿಗ್ರಿವರೆಗೂ ಒಟ್ಟಿಗೆ ಕಲ್ತಿದ್ದವರು ಅಂತ ಹೇಳಿದ್ದಾರೆ. ಈ ವೇಳೆ ಹರಿಹರ ಪೀಠದ ವಚನಾನಂದ ಸ್ವಾಮೀಜಿಯವರು ಸಹ ಅಲ್ಲಿ ಉಪಸ್ಥಿತರಿದ್ದರು.